ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಕುವೆಂಪುರವರ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದ ದೇವರು ರುಜು ಮಾಡಿದನು ಅಂತಕ್ಕಂಥ ಕವಿತೆಯನ್ನು ಕುರಿತು ನಾವು ಚರ್ಚೆ ಮಾಡೋಣ. ಕವಿತೆಯನ್ನು ಚರ್ಚೆ ಮಾಡೋದಕ್ಕಿಂತ ಮುಂಚೆ ಸಂಕ್ಷಿಪ್ತವಾಗಿ ಕುವೆಂಪುರವರ ಪರಿಚಯವನ್ನು ನಾವು ಗಮನಿಸೋದಾದರೆ, ಕನ್ನಡದ ವರ್ಡ್ಸ್ವರ್ತ್ ಅಂತೇಳಿ ಹೆಸರಾಗಿರ್ತಕ್ಕಂತಹ ಕುವೆಂಪು ಕಾವ್ಯನಾಮದಿಂದ ಗುರುತಿಸಿಕೊಂಡಂತಹ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರು 29 ಡಿಸೆಂಬರ್ 1904ರಂದು ಹಿರೇಕೊಡಿಗೆ ಗ್ರಾಮದಲ್ಲಿ ಜನಿಸ್ತಾರೆ. ಕುವೆಂಪುರವರ ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ. ಕುವೆಂಪು ವಿದ್ಯಾರ್ಜನೆಗಾಗಿ ಕುಪ್ಪಳ್ಳಿಯಿಂದ ಮೈಸೂರಿಗೆ ಬರ್ತಾರೆ. ಮೈಸೂರಿನಲ್ಲಿ MA ಪದವಿಯನ್ನು ಮುಗಿಸಿ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಮುಂದೆ ಮೈಸೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗ್ತಾರೆ. TS ವೆಂಕಣ್ಣಯ್ಯನವರ ಇವರಿಗೆ ಗುರುಗಳಾಗಿ ಸಿಗ್ತಾರೆ. ತಮ್ಮ ಕಲ್ಪನೆಯ ಕೂಸಾದ ಮಾನಸ ಗಂಗೋತ್ರಿಯನ್ನು ಕಟ್ಟಿ ಬೆಳೆಸ್ತಾರೆ. ಕುವೆಂಪುರವರ ಮಡದಿ ಹೇಮಾವತಿ. ಕುವೆಂಪುರವರಿಗೆ ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದುಕಲಾ, ತಾರಿಣಿ ಮಕ್ಕಳು ಇದ್ದಾರೆ. ಕುವೆಂಪು ಎಲ್ಲ ಪ್ರಕಾರಗಳಲ್ಲೂ ಕೃತಿಗಳನ್ನು ರಚಿಸಿದ್ದಾರೆ. ಕುವೆಂಪು ಅವರು 20ನೇ ಶತಮಾನ ಕಂಡಂತಹ ದೈತ್ಯ ಪ್ರತಿಭೆ ಅಂತೇಳಿ ಗುರುತಿಸ್ತೀವಿ. ಅವರೊಬ್ಬ ರಸಋಷಿ. ಬೇಂದ್ರೆಯವರು ಕುವೆಂಪುವನ್ನು ಯುಗದ ಕವಿ, ಜಗದ ಕವಿ ಅಂತೇಳಿ ಏನು ಮಾಡ್ತಾರೆ, ಕರೆಸ್ಕೊಳ್ತಾರೆ. ವಿಶ್ವಮಾನವ ಸಂದೇಶವನ್ನು ನೀಡಿದಂಥವರು ಕುವೆಂಪು. ಕನ್ನಡದ ಎರಡನೆಯ ರಾಷ್ಟ್ರಕವಿ ಅಂತೇಳಿ ಕೂಡ ನೋಡ್ತೀವಿ. ಕುವೆಂಪು ಆರಂಭದಲ್ಲಿ ಕಿಶೋರ ಚಂದ್ರವಾಣಿ ಅಂತಕ್ಕಂಥ ಹೆಸರಲ್ಲಿ ಕೃತಿಗಳನ್ನು ರಚಿಸ್ತಾರೆ. ಕುವೆಂಪುರವರು ಮೊಟ್ಟ ಮೊದಲ ಜ್ಞಾನಪೀಠ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಗೌರವವನ್ನು ತಂದುಕೊಟ್ಟಂಥವರು. ಅಷ್ಟೇ ಅಲ್ಲ, ಕರ್ನಾಟಕ ಸರ್ಕಾರ ನೀಡತಕ್ಕಂಥ ಕರ್ನಾಟಕ ರತ್ನ, ಪಂಪ ಪ್ರಶಸ್ತಿಯನ್ನು ಮೊದಲು ಪಡೆದವರು ಕುವೆಂಪು. ಇಂಥ ಕುವೆಂಪು 11 ನವೆಂಬರ್ 1994ರಂದು ಮೈಸೂರಿನಲ್ಲಿ ನಿಧನರಾಗ್ತಾರೆ. ಕುಪ್ಪಳ್ಳಿಯಲ್ಲಿರುವ ಅವರ ಸಮಾಧಿ ಒಂದು ಸ್ಮಾರಕವಾಗಿ ಇವತ್ತು ನಾವು ನೋಡ್ತೇವೆ. ಇವರು ಶ್ರೀ ರಾಮಾಯಣ ದರ್ಶನಂ ಅಂತಕ್ಕಂಥ ಮಹಾಕಾವ್ಯವನ್ನು ಬರೆದಿದ್ದಾರೆ. ಚಿತ್ರಾಂಗದ ಅಂತಕ್ಕಂಥ ಖಂಡಕಾವ್ಯವನ್ನು ಬರೆದಿದ್ದಾರೆ. ಇವರ ಕವನ ಸಂಕಲನಗಳು ಕೊಳಲು, ಪಾಂಚಜನ್ಯ, ನವಿಲು, ಕಲಾಸುಂದರಿ, ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ, ಅನಿಕೇತನ, ಜೇನಾಗುವ, ಅಗ್ನಿಹಂಸ, ಚಂದ್ರಮಂಚಕ್ಕೆ ಬಾಚಕೋರಿ, ಇಕ್ಷುಗಂಗೋತ್ರಿ. ಇವರ ಕಥಾ ಸಂಕಲನಗಳು ಸನ್ಯಾಸಿ ಮತ್ತು ಇತರ ಕಥೆಗಳು, ನನ್ನ ದೇವರು ಮತ್ತು ಇತರ ಕಥೆಗಳು. ಇವರ ಕಾದಂಬರಿಗಳನ್ನು ನೋಡೋದಾದರೆ ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು. ಇವರ ನಾಟಕಗಳನ್ನು ಗಮನಿಸೋದಾದರೆ ಯಮನ ಸೋಲು, ಜಲಗಾರ, ಬಿರುಗಾಳಿ, ಮಹಾರಾತ್ರಿ, ಸ್ಮಶಾನ ಕುರುಕ್ಷೇತ್ರಂ, ರಕ್ತಾಕ್ಷಿ, ಶೂದ್ರ ತಪಸ್ವಿ, ಕಾನೀನ, ಬೆರಳಿಗೆ ಕೊರಳ್. ಇವರ ಆತ್ಮಕಥೆ ನೆನಪಿನ ದೋಣಿಯಲ್ಲಿ ಅಂತೇಳಿ ನೋಡ್ತೀವಿ.
ಇವರ ಕೃತಿಗಳಲ್ಲಿ ಒಂದಾಗಿರ್ತಕ್ಕಂತಹ ಕವನ ಸಂಕಲನ ಪಕ್ಷಿಕಾಶಿಯಿಂದ ಆರಿಸಿಕೊಂಡಿರ್ತಕ್ಕಂತಹ ದೇವರು ರುಜು ಮಾಡಿದನು ಅಂತಕ್ಕಂಥ ಪದ್ಯವನ್ನು ನೋಡೋಣ. ಪ್ರಸ್ತುತ ದೇವರು ರುಜು ಮಾಡಿದನು ಕವಿತೆಯನ್ನು ಕುವೆಂಪುರವರ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಈ ಕವಿತೆ ಕನ್ನಡದ ಉತ್ತಮ ಪ್ರಕೃತಿ ಕವನಗಳಲ್ಲಿ ಒಂದು ಅಂತೇಳಿ ನಾವು ಗುರುತಿಸ್ತೀವಿ. ಸೃಷ್ಟಿಯ ರಚನೆಯ ಕೌಶಲ್ಯ ಹಾಗೂ ಸೌಂದರ್ಯದ ಹಿಂದೆ ಚಿರಚೇತನನಾದಂತಹ ನಾನಿದ್ದೇನೆ ಅಂತೇಳಿ ದೇವರು ಬೆಳ್ಳಕ್ಕಿಯ ನೆವದಲ್ಲಿ ರುಜು ಮಾಡಿದನು ಅಂತ ಅದ್ಭುತ ಕಲ್ಪನೆ ಪ್ರಸ್ತುತ ಕವನದಲ್ಲಿ ಸೊಗಸಾಗಿ ಮೂಡಿ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಪ್ರಕೃತಿಯ ಮುಂದೆ ಮನಸೋಲದ ವ್ಯಕ್ತಿಯೇ ಇಲ್ಲ. ಇನ್ನು ಭಾವಜೀವಿಯಾಗಿರ್ತಕ್ಕಂತಹ ಕವಿಯ ಮನಸ್ಥಿತಿಯನ್ನು ಈ ಕವಿತೆ ಸೋದಾಹರಣವಾಗಿ ಇಲ್ಲಿ ಚರ್ಚೆ ಮಾಡುತ್ತೆ. ಬನ್ನಿ ಹಾಗಾದರೆ ದೇವರು ರುಜು ಮಾಡಿದನು ಕವಿತೆಯನ್ನು ನಾವು ಗಮನಿಸೋಣ. ಕವಿತೆ ಹೀಗೆ ಆರಂಭ ಆಗುತ್ತೆ. ದೇವರು ರುಜು ಮಾಡಿದನು, ರಸವಶನಾಗುತ್ತ ಕವಿಯದ ನೋಡಿದನು, ಬಿತ್ತರದಾಗಸ ಎನ್ನೆಲೆಯಾಗಿರೆ, ಪರ್ವತದೆತ್ತರ ಸಾಲಾಗಿಸದಿರೆ, ಕಿಕ್ಕಿರಿದಡವಿಗಳಂಚಿನ ನಡುವೆ ಮೆರೆದಿರೆ ಜಲಸುಂದರಿ ತುಂಗೆ. ದೇವರು ರುಜು ಮಾಡಿದನು, ರಸವಶನಾಗುತ್ತ ಕವಿಯದ ನೋಡಿದನು. ನದಿ ಹರಿದಿತ್ತು, ಬನ ನಿಂತಿತ್ತು, ಬಾನ್ನೀಲಿಯ ನಗೆ ಬೀರಿತ್ತು, ನಿರ್ಜನ ದೇಶದ ನೀರವ ಕಾಲಕ್ಕೆ ಖಗರವ ಪುಲಕಂ ತೋರಿತ್ತು. ಹೂಬಿಸಿಲಲಿ ಮಿರುಗಿರೆ ನಿರಿಹೊನಲು, ಮೊರೆದಿರೆ ಬಂಡೆಗಳಲ್ಲಿ ನೀರ್ತೊದಲು, ರಂಜಿಸೆ ಹಿಕ್ಕೆಲದಲ್ಲಿ ಹೊಮ್ಮಳಲು, ಸಿಬ್ಬಲು ಗುಡ್ಡಿಯ ಹೊಳೆಯಲಿ ಮೇಯುತ ಕವಿಮನ ನಾಕದಿ ನೆಲೆಸಿತ್ತು. ಮಧು ಸೌಂದರ್ಯದ ಮಧುರ ಜಗತ್ತು ಹೃದಯ ಜಿವ್ವೆಗೆ ಜೇನಾಗಿತ್ತು. ದೃಶ್ಯ ದಿಗಂತಿದು ನೊಮ್ಮೆಯ ಹೊಮ್ಮಿ ಗಿರಿವನ ಪಟದಾಕಾಶದಲ್ಲಿ, ತೇಲುತ ಬರಲ್ಕೆ ಬಲಾಕ ಪಂಕ್ತಿ ಲೇಖನ ರೇಖಾ ವಿನ್ಯಾಸದಲ್ಲಿ, ಅವಾಗ್ಮಯ ಚಂದ ಪ್ರಾಸದಲ್ಲಿ, ಸೃಷ್ಟಿಯ ರಚನೆಯ ಕುಶಲಕ್ಕೆ ಚಂದಕ್ಕೆ ಜಗದಚ್ಚರಿಯಂದದ ಒಪ್ಪಂದಕ್ಕೆ ಚಿರಚೇತನ ತಾನಿಹನೆಂಬಂದದಿ ಬೆಳ್ಳಕ್ಕಿಯ ಹಂತಿಯ ಆನೆವದಿ ದೇವರು ರುಜು ಮಾಡಿದನು, ರಸವಶನಾಗುತ್ತ ಕವಿಯದ ನೋಡಿದನು ಅಂತೇಳಿ ಕವಿತೆ ಬರೀತಾರೆ. ದೇವರು ರುಜು ಮಾಡಿದನು, ರಸವಶನಾಗುತ್ತ ಕವಿಯದ ನೋಡಿದನು. ಪ್ರಕೃತಿಯ ಮಡಿಲಲ್ಲಿ ಕವಿ ದೇವರ ರುಜುವನ್ನು ನೋಡ್ತಾ ಇದ್ದಾರೆ. ರುಜು ಅಂದರೆ ಸಹಿ, ಸಿಗ್ನೇಚರ್.
ಆ ದೇವರ ಆ ಸಹಿಯನ್ನು ನೋಡಿ ಕವಿ ಇಲ್ಲಿ ರಸವಶನಾಗುತ್ತಾ ಅಂತ ಹೇಳ್ತಾರೆ. ರಸವಶನಾಗುತ್ತಾ ಅಂತಂದರೆ ಆನಂದದಿಂದ ಮೈಮರಿತಾ ಇದ್ದಾರೆ. ಯಾವ ಸಹಿಯನ್ನು ನೋಡಿ ಮೈಮರಿತಾ ಇದ್ದಾರೆ ಆನಂದದಿಂದ ಅಂತಂದರೆ, ಪ್ರಕೃತಿಯಲ್ಲಿ ದೇವರು ನಾನಿದ್ದೀನಿ ಅಂತೇಳಿ ಸೈನ್ ಮಾಡಿದನಂತೆ. ಆ ಸೈನ್ ಯಾವುದು ಅನ್ನೋದನ್ನು ಮುಂದೆ ಹೇಳ್ತಾರೆ. ಸೈನು ದೇವರು ನಾನಿದ್ದೀನಪ್ಪ ಅನ್ನೋದನ್ನು ಪ್ರಕೃತಿಯ ಮೂಲಕ ನಮಗೆ ಅದು ಬಿತ್ತರಿಸ್ತಾ ಇದ್ದಾರೆ. ಹಾಗಾಗಿ ಆ ಸಹಿಯನ್ನು ನೋಡಿರ್ತಕ್ಕಂತಹ ಕವಿ ಮುಗ್ಧವಾಗಿ ಆನಂದದಿಂದ ಮೈ ಮರೆತಿರ್ತಕ್ಕಂಥದ್ದನ್ನು ಆರಂಭದಲ್ಲಿ ಹೇಳ್ತಾರೆ. ಬಿತ್ತರದಾಗಸ ಹಿನ್ನೆಲೆಯಾಗಿರೆ ಪರ್ವತದೆತ್ತರ ಸಾಲಾಗಿಸದಿರೆ. ಇಡೀ ಪ್ರಕೃತಿಯ ಒಳಗೆ ನಮಗೆ ಹಿನ್ನೆಲೆಯಾಗಿ ಯಾವುದಿದೆ ಅಂತಂದರೆ ಆಕಾಶವಿದೆ. ಬಿತ್ತರ ಅಂದರೆ ವಿಸ್ತಾರವಾಗಿರ್ತಕ್ಕಂತಹ ಆಕಾಶ ಅಂತಕ್ಕಂಥದ್ದು ಹಿನ್ನೆಲೆಯಾಗಿದೆ. ಮುಂದ್ಗಡೆ ಏನಿದೆ ಅಂತಂದರೆ ಪರ್ವತಗಳು ಸಾಲಾಗಿ ಶೋಭಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಕಿಕ್ಕಿರಿದಡವಿಗಳಂಚಿನ ನಡುವೆ ಮೆರೆದಿರ ಜಲಸುಂದರಿ ತುಂಗೆ. ಹಿನ್ನೆಲೆಯಾಗಿ ವಿಸ್ತಾರವಾಗಿ ಹರಡಿರುವ ಆಕಾಶ ಇದೆ. ಆಕಾಶದ ಮುಂದುಗಡೆಗೆ ಪರ್ವತಗಳು ಹರಡಿಕೊಂಡಿದೆ. ಅತ್ಯಂತ ದಟ್ಟವಾಗಿರ್ತಕ್ಕಂತಹ ಕಿಕ್ಕಿರಿದ ಅಂತ ಹೇಳಿದ್ರೆ ಅಂದರೆ ದಟ್ಟವಾಗಿರುವ ಅರಣ್ಯ ಇದೆ. ಆ ಅರಣ್ಯದ ನಡುವೆ ವಯ್ಯಾರದಿಂದ ಜಲಸುಂದರಿಯಾಗಿರುವ ತುಂಗಾ ನದಿ ಹರಿತಾ ಇದ್ದಾಳೆ. ದೇವರು ರುಜು ಮಾಡಿದನು ರಸವಶನಾಗುತ್ತ ಕವಿಯದ ನೋಡಿದನು. ಇವರು ನೋಡುತ್ತಿರುವ ಆ ಪ್ರಕೃತಿ ಹೇಗಿದೆ ಅಂತಂದರೆ ವಿಸ್ತಾರವಾದ ಆಕಾಶ, ಆಕಾಶದ ಮುಂದೆ ಪರ್ವತಗಳ ಸಾಲು, ಅಲ್ಲಿ ದಟ್ಟವಾಗಿರ್ತಕ್ಕಂಥ ಅರಣ್ಯ, ಆ ಅರಣ್ಯದ ಒಳಗೆ ನಡುಭಾಗದಲ್ಲಿ ಅತ್ಯಂತಹ ವೈಭವದಿಂದ ಅಂಕುಡೊಂಕಾಗಿ ಹರಿದು ಹೋಗ್ತಾ ಇರತಕ್ಕಂತಹ ಜಲಸುಂದರಿ ತುಂಗೆಯ ಬಗ್ಗೆ ಕವಿತೆ ಚರ್ಚೆ ಮಾಡ್ತಾ ಇದೆ. ಹೇಗೆ ನಿಮಗೆ ಸಾಮಾನ್ಯವಾಗಿ ಅರ್ಥ ಆಗಬೇಕು ಅಂತಂದರೆ, ನೀವು ಫೋಟೋ ಸ್ಟುಡಿಯೋಗೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ತೆಗೆಸ್ಕೊಳ್ಳೋಕ್ಕೆ ಹೋದಾಗ ನೀವು ಚೆನ್ನಾಗಿ ಬರಬೇಕು ಅಂದರೆ ಹಿಂದೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿರಬೇಕು, ಹಿಂದ್ಗಡೆ ಸೀನ್ರಿ ಚೆನ್ನಾಗಿರಬೇಕು. ಆ ಬ್ಯಾಕ್ಗ್ರೌಂಡ್ ಚೆನ್ನಾಗಿದ್ದರೆ ನೀವು ಫೋಟೋದಲ್ಲಿ ಎದ್ದು ಕಾಣಿಸ್ತೀರ. ಹಾಗೆ ಪ್ರಕೃತಿಯ ಒಳಗೆ ಬ್ಯಾಕ್ಗ್ರೌಂಡ್ ಆಗಿ ಹಿಂದ್ಗಡೆಗೆ ಯಾವುದಿದೆ ಅಂತಂದರೆ ಆಕಾಶ ಇದೆ. ಆಕಾಶ ಇರೋದಕ್ಕೆ ಹಿಂದೆ ಮುಂದೆ ಈ ಪ್ರಕೃತಿ ಅಂತಕ್ಕಂಥದ್ದು ಅತ್ಯಂತ ಸುಂದರವಾಗಿ, ಅತ್ಯಂತ ರಮ್ಯವಾಗಿ, ಆಕರ್ಷಕವಾಗಿ ಕಾಣಿಸ್ತಾ ಇದೆ. ಪರ್ವತಗಳ ಸಾಲಿನಿಂದ, ಅರಣ್ಯದಿಂದ ಹರಿತಕ್ಕಂತಹ ವಯ್ಯಾರದ ತುಂಗಾ ನದಿಯ ಆ ಸೌಂದರ್ಯ, ಇವೆಲ್ಲವೂ ಕೂಡ ಕವಿಯ ಮನಸ್ಸನ್ನು ಆಕರ್ಷಿಸಿದೆ ಅಂತೇಳಿ ಹೇಳ್ತಾರೆ.
ನದಿ ಹರಿದಿತ್ತು, ಬನ ನಿಂತಿತ್ತು, ಬಾನ್ ನೀಲಿಯ ನಗೆ ಬೀರಿತ್ತು. ಒಂದು ಕಡೆಗೆ ನಿಮಗೆ ನದಿ ಹರಿಯುವ ದೃಶ್ಯ, ಇನ್ನೊಂದು ಕಡೆಗೆ ಕಾಡಿನ ದೃಶ್ಯ, ಪಶ್ಚಿಮ ಘಟ್ಟಗಳು, ಅತ್ಯಂತ ಸಮೃದ್ಧಿಯಿಂದ ಹರಡಿರ್ತಕ್ಕಂತಹ ಅರಣ್ಯ ಪ್ರದೇಶವನ್ನು ನೋಡ್ತಾ ಇದೆ ಕವಿ ಮನಸ್ಸು. ಆಕಾಶದಲ್ಲಿ ಬಾನ್ ನೀಲಿಯ ನಗೆ ಬೀರಿತ್ತು, ನೀಲಿ ಬಣ್ಣದಲ್ಲಿ ಆಕಾಶ ನಗುವ ಹಾಗೆ ಕಾಣಿಸ್ತಾ ಇದೆ. ನಿರ್ಜನ ದೇಶದ ನೀರವ ಕಾಲಕ್ಕೆ ಕಗರವ ಪುಲಕಂ ತೋರಿತ್ತು. ಹೀಗೆ ಹರಿಯುವ ನದಿಯನ್ನ, ಅರಣ್ಯವನ್ನ, ಆಕಾಶವನ್ನ ನೋಡ್ತಾ ಮೈಮರೆತಿರ್ತಕ್ಕಂತಹ ಕವಿ ಕಾಲ ಯಾವುದು ಅಂತಂದ್ರೆ ನಿರ್ಜನ ದೇಶದ ನೀರವ ಕಾಲಕ್ಕೆ, ಯಾವುದೇ ವ್ಯಕ್ತಿಯು ಇಲ್ಲದೇ ಇರತಕ್ಕಂಥ ಒಂದು ನಿರ್ಜನ ಪ್ರದೇಶ, ಮಾನವರ ಸಂಚಾರ ಇಲ್ಲದೇ ಇರತಕ್ಕಂಥ ಒಂದು ನಿರ್ಜನವಾಗಿರ್ತಕ್ಕಂತಹ ಪ್ರದೇಶ. ನೀರವ ಅಂದರೆ ಶಬ್ದ, ನಿರ್ಜನವಾಗಿರುವ ಆ ನೀರವ ಕಾಲಕ್ಕೆ ಅಂತಹ ಏಕಾಂತತೆ ಇರತಕ್ಕಂತಹ ಆ ಪ್ರಕೃತಿಯ ಮಡಿಲಲ್ಲಿ ಇದ್ದಕ್ಕಿದ್ದಾಗೆ ಖಗರವ ಪುಲಕಂ ತೋರಿತ್ತು. ಖಗರವ, ಖಗ ಅಂದರೆ ಹಕ್ಕಿ, ಹಕ್ಕಿಯ ಆ ಶಬ್ದ, ಅದರ ಕೂಗು ಇನ್ನಷ್ಟು ರಮ್ಯತೆಯನ್ನು, ಇನ್ನೂ ಕವಿಯ ಮನಸ್ಸಿಗೆ ಆನಂದವನ್ನು, ಮುದವನ್ನು ಏನಾಗಿತ್ತು ನೀಡ್ತು. ಹೀಗೆ ಮೈಮರೆತು ಆಕಾಶವನ್ನು, ಅರಣ್ಯವನ್ನು, ಪರ್ವತಗಳನ್ನು, ನದಿಯ ಆ ವೈಭವವನ್ನು ನೋಡ್ತಾ ಇರ್ತಕ್ಕಂತಹ ಕವಿಯ ಮನಸ್ಸು ನಿಶ್ಶಬ್ದದಿಂದ ಮೈಮರೆತು ಇದ್ದಾಗ ಇದ್ದಕ್ಕಿದ್ದಾಗೆ ಅಲ್ಲಿ ಖಗರವ ಪುಲಕ, ಹಕ್ಕಿಯ ಗಾನಸುದೆ ಅಂತಕ್ಕಂಥದ್ದು ಕವಿಯ ಮನಸ್ಸನ್ನು ತುಂಬುತ್ತಾ ಇದೆ. ಹೂ ಬಿಸಿಲಲ್ಲಿ ಮೀರುಗಿರೆ ನೀರಿ ಹೊನಲು, ಮೊರೆದಿರೆ ಬಂಡೆಗಳಲ್ಲಿ ನೀರ್ತೊದಲು. ಹೂ ಬಿಸಿಲಲ್ಲಿ, ಹೂ ಬಿಸಿಲು ಅಂತಂದರೆ ನೀವು ಬೆಳಗ್ಗೆಯ ಸೂರ್ಯನ ಕಿರಣ ಅಥವಾ ಸಂಜೆಯ ಸೂರ್ಯನ ಕಿರಣ ಅಂತಕ್ಕಂಥದ್ದು ನಮಗೆ ಘಾಸಿ ಮಾಡಲ್ಲ, ಅದು ಎಳೆಯ ಬಿಸಿಲು, ಎಳೆಯ ಕಿರಣಗಳು. ಹಾಗಾಗಿ ಆ ಎಳೆಯ ಕಿರಣಗಳನ್ನು ಹೂ ಬಿಸಿಲು ಅಂತ ಕರಿತಾ ಇದ್ದಾರೆ. ಅಂದರೆ ಆ ಎಳೆಯ ಬಿಸಿಲಿನ ಆ ಮಿರುಗೆರೆ, ಆ ಒಳಿತಕ್ಕಂಥ ಸಂದರ್ಭದಲ್ಲಿ ಬೆಳಗಿನ ಅಥವಾ ಸಂಜೆಯ ಸೂರ್ಯನ ಪ್ರಕಾಶಮಾನವಾದ ಬೆಳಕಿನಲ್ಲಿ ಹರಿತಕ್ಕಂತಹ ನದಿಯಲ್ಲಿ ಅಲ್ಲಿ ಮೊರೆದಿರೆ ಬಂಡೆಗಳಲ್ಲಿ ನೀರ್ತದಲು, ಆ ಬೆಳಕಿನ ಕಿರಣಗಳು ನೀರಿನ ಮೇಲೆ ಬಿದ್ದಿದೆ. ನೀರು ಮೊರೆದಿರೆ ಬಂಡೆಗಳಲ್ಲಿ ಅಂದರೆ ಬಂಡೆಗಳನ್ನು ತಾಗಿ ನೀರೇನು ಮಾಡ್ತಾ ಇದೆ, ವಯ್ಯಾರದಿಂದ ಆ ಬಂಡೆಗಳನ್ನು ತಾಗಿ, ಕಲ್ಲುಗಳನ್ನು ತಾಗಿ ಅದು ವಯ್ಯಾರದಿಂದ ಹರಿತಾ ಇದೆ. ಆ ಜುಳು ಜುಳು ಶಬ್ದದ ನಾದ ಅಂತಕ್ಕಂಥದ್ದು ಕವಿಯ ಮನಸ್ಸನ್ನು ಆಕರ್ಷಿಸಿದೆ. ರಂಜಿಸೆ ಇಕ್ಕೆಲದಲ್ಲಿ ಹೊಮ್ಮಳಲು, ಇಕ್ಕೆಲ ಅಂದರೆ ಎರಡೂ ದಡ, ಎರಡೂ ದಡದಲ್ಲಿ ಹೊಮ್ಮಳಲು, ಹಳದಿಯಾಗಿರುವ ಮರಳು ಕೂಡ ಏನಾಗ್ತಾ ಇದೆ, ಕಾಣಿಸ್ತಾ ಇದೆ. ಬಂಗಾರದ ಮರಳು, ಹಳದಿ ಮರಳು, ಹೊಮ್ಮಳಲು ಅಂತ ಕರೀತಾರೆ. ಅಂದರೆ ನದಿ ಹರಿತಾ ಇದೆ, ಸೂರ್ಯನ ಬೆಳಕು ಬಿದ್ದಿದೆ, ಆ ನದಿಯ ಮೇಲ್ಗಡೆಗೆ ಅದರ ನೊರೆ ಅಂತಕ್ಕಂಥದ್ದು ಪ್ರಕಾಶಮಾನವಾಗಿ ನದಿಯ ನೊರೆ ಕಾಣಿಸ್ತಾ ಇದೆ. ಆ ನೊರೆಯ ಪ್ರಕಾಶಮಾನತೆಗೆ ಸೂರ್ಯನ ಕಿರಣಗಳು ಕಾರಣವಾಗಿದ್ದಾವೆ. ಇದೇ ಸಂದರ್ಭದಲ್ಲಿ ನದಿಯ ಎರಡೂ ದಡಗಳಲ್ಲಿ ಕಾಣಿಸ್ತಾ ಇರತಕ್ಕಂತಹ ಆ ಹಳದಿಯ ಮರಳು ಅಂತಕ್ಕಂಥದ್ದು ಇನ್ನಷ್ಟು ವೈಭೋಗವನ್ನು, ಸೌಂದರ್ಯವನ್ನು ಆ ಸನ್ನಿವೇಶದಲ್ಲಿ ನಾವು ಗುರುತಿಸಬಹುದು. ಸಿಬ್ಬಲು ಗುಡ್ಡೆಯ ಹೊಳೆಯಲಿ ಮೀಯುತ್ತ ಕವಿಮನ ನಾಕದಿ ನೆಲೆಸಿತ್ತು. ಕುಪ್ಪಳ್ಳಿ ಹತ್ರ ಬರ್ತಕ್ಕಂತಹ ಸಿಬ್ಬಲು ಗುಡ್ಡೆ ಇವತ್ತಿಗೂ ನೀವು ಶಿವಮೊಗ್ಗದಿಂದ ತೀರ್ಥಹಳ್ಳಿ ಮಾರ್ಗವಾಗಿ ಹೋದರೆ ಕುಪ್ಪಳ್ಳಿ ಗ್ರಾಮ ಸಿಗುತ್ತೆ. ಕುಪ್ಪಳ್ಳಿಯಲ್ಲಿ ಕುವೆಂಪುರವರ ಬಾಳಿ ಬದುಕಿರ್ತಕ್ಕಂಥ ಮನೆಯನ್ನು ನೀವು ಗಮನಿಸ್ಬೋದು. ಅವರ ಕುಪ್ಪಳ್ಳಿ ಮನೆಯಿಂದ ಸ್ವಲ್ಪ ಅಂತರದಲ್ಲಿ ನಮಗೆ ಸಿಬ್ಬಲುಗುಡ್ಡೆ ಸಿಗುತ್ತೆ. ಕವಿಯ ಮನಸ್ಸು ಯಾವಾಗಲೂ ಕೂಡ ಸಿಬ್ಬಲುಗುಡ್ಡೆಯ ಹತ್ರ ಹೋದಾಗ ಅವರ ಮನಸ್ಸು ಅಂತಕ್ಕಂಥದ್ದು ಪ್ರಕೃತಿಯ ಮಡಿಲಲ್ಲಿ ಹರಳ್ತಾ ಇತ್ತು. ಅನೇಕ ಕವಿತೆಗಳಿಗೆ ಅದು ಸ್ಫೂರ್ತಿಯಾಗಿತ್ತು. ಹಾಗಾಗಿ ಆ ಸಿಬ್ಬಲುಗುಡ್ಡೆಯ ಭಾಗದಲ್ಲಿ ನಿಂತ್ಕೊಂಡು ಆ ಹೊಳೆಯನ್ನು, ಅದರ ಸೌಂದರ್ಯವನ್ನು ನೋಡ್ತಾ ಕವಿಯ ಮನಸ್ಸು ಅಂತಕ್ಕಂಥದ್ದು ನಾಕದಿ ನೆಲೆಸಿತ್ತು. ನಾಕ ಅಂದರೆ ಸ್ವರ್ಗ, ಸ್ವರ್ಗಕ್ಕೆ ಹೋಗ್ಬಿಟ್ಟಿತ್ತು ಮನಸ್ಸು. ಸ್ವರ್ಗ ಅಂತಕ್ಕಂಥದ್ದು ನಮ್ಮ ಪುರಾಣದಲ್ಲಿರ್ತಕ್ಕಂಥ ಕಲ್ಪನೆ. ಮನುಷ್ಯನಿಗೆ ಸ್ವರ್ಗಕ್ಕೆ ಹೋಗ್ಬೇಕನ್ನೋ ಆಸೆ. ಆ ಸ್ವರ್ಗ ಎಲ್ಲಿದೆ ಅಂತಂದರೆ ಮೇಲೆ ಎಲ್ಲೋ ಇಲ್ಲ, ಅದು ಎಲ್ಲಿದೆ ಸ್ವರ್ಗ? ಪ್ರಕೃತಿಯ ಮಡಿಲಲ್ಲೇ ಇದೆ. ಆ ಸ್ವರ್ಗವನ್ನು ಸಿಬ್ಬಲುಗುಡ್ಡೆಯ ಹತ್ರ ನಿಂತ್ಕೊಂಡಿರ್ತಕ್ಕಂತಹ ಕವಿ ಅದನ್ನು ಆಸ್ವಾದಿಸ್ತಾ ಇದ್ದಾರೆ. ಹರಿತಕ್ಕಂತಹ ನದಿ, ಅರಣ್ಯ, ಆಕಾಶ, ಆ ನಿರ್ಜನವಾಗಿರ್ತಕ್ಕಂತಹ ಕಲರವ ಶಬ್ದ, ಹಕ್ಕಿಗಳ ಕಲರವ, ಎಳೆಯ ಬಿಸಿಲು ನೀರಿನ ಮೇಲೆ ಬಿದ್ದಾಗ ಆ ನೀರಿನ ಮೇಲೆ ಕಾಣಿಸ್ತಕ್ಕಂತಹ ಆ ನೊರೆಯ ಆ ತಾಜಾತನ, ಎರಡೂ ದಡಗಳಲ್ಲಿ ಹಳದಿ ಬಣ್ಣದಲ್ಲಿ ಆ ಮರಳಿನ ಸೊಬಗು, ಇದೆಲ್ಲವೂ ಕೂಡ ಕವಿಯ ಮನಸ್ಸು ಅಂತಕ್ಕಂಥದ್ದು ಸ್ವರ್ಗದ ಕಡೆಗೆ ಹೋಗಿ ನೆಲೆಸಿದೆ. ಮಧು ಸೌಂದರ್ಯದ ಮಧುರ ಜಗತ್ತು. ಮಧು ಅಂದರೆ ಜೇನು, ಸಿಹಿ, ಸವಿ ಅಂತ ಕರಿತೀವಿ. ಅಂದರೆ ಪ್ರಕೃತಿಯಿಂದ ಮನಸ್ಸಿಗೆ ಸಂತೋಷವಾಯಿತು ಅಂತ ಹೇಳ್ತಾ ಇದ್ದಾರೆ. ಮಧು ಸೌಂದರ್ಯದ ಮಧುರ ಜಗತ್ತು, ಇಡೀ ಆ ಪ್ರಕೃತಿಯ ಸೌಂದರ್ಯ ಕವಿಯ ಮನಸ್ಸಿಗೆ ಸಂತೋಷವನ್ನು, ಆನಂದವನ್ನು ಉಂಟು ಮಾಡಿದೆ. ಹೃದಯ ಜಿಹ್ವೆಗೆ ಜೇನಾಗಿತ್ತು. ನೋಡು, ಹೃದಯಕ್ಕೆ ನಾಲಿಗೆ ಅಂತ ಹೇಳ್ತಾರೆ. ಜಿಹ್ವೆ ಅಂದರೆ ನಾಲಿಗೆ. ನಾಲಿಗೆ ಹೇಗೆ ರುಚಿಯನ್ನು ನಮ್ಮ ಮನಸ್ಸಿಗೆ ಹೇಳುತ್ತೋ, ನಮ್ಮ ದೇಹಕ್ಕೆ ಆನಂದವನ್ನು ಕೊಡುತ್ತೋ ರುಚಿ, ಹಾಗೆ ಈ ಹೃದಯಕ್ಕೆ ಆನಂದವನ್ನು ಯಾವುದು ಕೊಡ್ತಾ ಇದೆ ಅಂತಂದರೆ ಈ ಪ್ರಕೃತಿಯ ಮಡಿಲು ಕೊಡ್ತಾ ಇದೆ. ಈ ಪ್ರಕೃತಿಯಲ್ಲಿ ನೋಡ್ತಾ ಇರ್ತಕ್ಕಂಥ ಪ್ರತಿಯೊಂದು ದೃಶ್ಯ ವೈಭವವೂ ಕೂಡ ಮನಸ್ಸಿಗೆ ಆನಂದವನ್ನು, ಪುಳುಕವನ್ನು ಉಂಟು ಮಾಡ್ತಾ ಇದೆ ಅಂಥೇಳಿ ಕವಿಯ ಮನಸ್ಸು ಇಲ್ಲಿ ಮಿಡಿತಾ ಇರ್ತಕ್ಕಂಥದ್ದನ್ನು ಕುವೆಂಪುರವರು ಹೇಳ್ತಾ ಹೋಗ್ತಾರೆ. ಮುಂದಿನ ಪದ್ಯ ಹೀಗಿದೆ. ದೃಶ್ಯ ದಿಗಂತದಿ ನೊಮ್ಮೆಯ ಹೊಮ್ಮಿ ಗಿರಿವನ ಪಟದಾಕಾಶದಲ್ಲಿ ತೇಲುತ ಬರಲ್ಕೆ ಪಲಾಕ ಬಲಾಕ ಪಂಕ್ತಿ ಹೇಳ್ತಾನೆ. ನೀವು ದೃಶ್ಯ, ನೀವು ದಿಗಂತ, ದಿಗಂತ ಅಂದರೆ ನೀವು ಸಮುದ್ರದ ಮೇಲೆ ನೀವು ಆಕಾಶವು ಮತ್ತು ಭೂಮಿ ಒಂದಾಗ್ತಿದೆಯೇನೋ ಅನ್ನೋ ಕಾಣ್ತಾ ಇರುತ್ತೆ, ಆದರೆ ಒಂದಾಗಲ್ಲ. ಆ ರೀತಿಯ ಸಂದರ್ಭ ಅಂದರೆ ಎರಡೂ ಒಂದಾಗಿದೆಯೇನೋ ಅಂತೇಳಿ ದಿಗಂತ ಅಥವಾ ಕ್ಷಿತಿಜ ಅಂತ ಕರಿತೀವಿ. ಹಾಗಾಗಿ ಆಕಾಶ ಮತ್ತು ಪ್ರಕೃತಿ ಎರಡೂ ಕೂಡ ಸಂಧಿಸ್ತಕ್ಕಂಥ ಸ್ಥಳ. ಅದನ್ನು ಹೆಂಗೆ ಕಾಣಿಸ್ತಾ ಇದೆ ಅಂತಂದರೆ ನೋಡಿ ಹೇಳ್ತಾನೆ, ಆಕಾಶ ಮತ್ತು ಗಿರಿವನಗಳು, ಬೆಟ್ಟ ಪರ್ವತಗಳು, ಆಕಾಶ ಎರಡೂ ಕೂಡ ಒಂದನ್ನೊಂದು ಮುಟ್ತಾ ಇದ್ದಾವೇನೋ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಹೀಗೆ ಕಾಣಿಸ್ತಾ ಇರ್ತಕ್ಕಂಥ ಸನ್ನಿವೇಶದಲ್ಲಿ ಆ ಆಕಾಶ ಮಾರ್ಗವಾಗಿ ತೇಲುತ್ತಾ ಬರಲ್ಕೆ ಬಲಾಕ ಪಂಕ್ತಿ. ಬಲಾಕ ಅಂದರೆ ಬೆಳ್ಳಕ್ಕಿಯ ಸಾಲು ಬರ್ತಾ ಇದೆ. ಬೆಳ್ಳಕ್ಕಿ ಯಾವಾಗಲೂ ಒಂದೆರಡು ಪಕ್ಷಿಗಳು ಬರಲ್ಲ, ಅವು 100, 200, 500 ಗಟ್ಟಲೆ ಅವು ಒಂದೇ ಸರಿ ಸಾಲಾಗಿ ಆ ಪಕ್ಷಿಗಳು ಹೋಗ್ತಕ್ಕಂಥದ್ದನ್ನು ನಾವು ಆಕಾಶದಲ್ಲಿ ಗಮನಿಸ್ತೀವಿ. ಹಾಗಾಗಿ ಆ ಬಲಾಕ ಪಂಕ್ತಿ, ಆ ಬೆಳ್ಳಕ್ಕಿಯ ಸಾಲು ಹೋಗ್ತಕ್ಕಂಥದ್ದನ್ನು ಪ್ರಕೃತಿಯಲ್ಲಿ ಹೀಗೆ ಕವಿಯ ಮನಸ್ಸು ಪ್ರಕೃತಿಯನ್ನು ನೋಡಿ ಈಗಾಗಲೇ ಪರವಶವಾಗ್ಬಿಟ್ಟಿದೆ. ಇದೇ ಸಂದರ್ಭದಲ್ಲಿ ಅಲ್ಲಿ ಯಾವುದು ಹೋಗ್ತಾ ಇದೆ ಅಂತಂದರೆ ಬೆಳ್ಳಕ್ಕಿಯ ಸಾಲು ಹೋಗ್ತಾ ಇದೆ. ಲೇಖನ ರೇಖಾವಿನ್ಯಾಸದಲ್ಲಿ ಅಂದರೆ ರೇಖೆ ಅಂದರೆ ಗೆರೆ, ಲೇಖನ ಅಂದರೆ ಬರವಣಿಗೆ. ಹಾಗಾಗಿ ನಾವು ಬರವಣಿಗೆಯನ್ನು ಮಾಡಬೇಕಾದ್ರೆ ನಾವು ಗೆರೆಗಳನ್ನು ಬಳಸ್ತೀವಿ, ಅಕ್ಷರಗಳನ್ನು ಬಳಸ್ತೀವಿ. ನೋಡಿ ಹೇಳ್ತಾನೆ, ಲೇಖನ ರೇಖಾ ವಿನ್ಯಾಸದಲ್ಲಿ ಅವಾಗ್ಮಯ ಛಂದಾಪ್ರಾಸದಲ್ಲಿ, ಅಂದರೆ ನಾವು ಪದ್ಯ ರಚನೆಯ ಸಂದರ್ಭದಲ್ಲಿ ನಿಯಮ, ಪ್ರಾಸ, ಅಲಂಕಾರಗಳನ್ನು ಬಳಸ್ತೀವಿ. ಪದ್ಯ ರಚನೆ ಮಾಡಬೇಕು ಅಂದಾಗ ಅಲ್ಲಿ ಕವಿ ಬಹಳ ಮುಖ್ಯವಾಗಿ ಆ ನಿಯಮಗಳನ್ನು, ಪ್ರಾಸವನ್ನು, ಅಲಂಕಾರವನ್ನು ಬಳಸ್ತಾನೆ. ಹಾಗೆ ಬಳಸ್ದಾಗಲೇ ಕವಿತೆ ಅಂತಕ್ಕಂಥದ್ದು ಇನ್ನಷ್ಟು ಸೊಗಸಾಗಿ ಅಂದವಾಗಿ ರಚನೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿನೇ ಇಲ್ಲಿ ಆ ಬೆಳ್ಳಕ್ಕಿಯ ಆ ಸಾಲು, ಅವು ತೇಲ್ತಾ ಹೋಗ್ತಾ ಇರ್ತಕ್ಕಂಥ ಆ ದೃಶ್ಯ ಹೇಗೆ ಕಾಣಿಸ್ತಾ ಇದೆ ಅಂತಂದರೆ ಬರವಣಿಗೆಗೂ ಕೂಡ ನಿಲುಕದೇ ಇರತಕ್ಕಂತಹ ದೃಶ್ಯವನ್ನು ಕವಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಹಾಗಾಗಿ ಅವಾಗ್ಮಯ, ಅವಾಗ್ಮಯ ಅಂತಂದರೆ ಮಾತು, ಸಾಹಿತ್ಯ ಅನ್ನೋ ಅರ್ಥವನ್ನು ಕೊಡುತ್ತೆ. ಛಂದಪ್ರಾಸ, ವ್ಯಾಕರಣ. ಪದ್ಯದ ರಚನೆಯಲ್ಲಿ ನಾವು ನಿಯಮ, ಪ್ರಾಸ, ಅಲಂಕಾರಗಳನ್ನು ಬಳಸ್ಕೊಳ್ತೀವಿ. ನೀವು ಆದಿಪ್ರಾಸ, ಅಂತ್ಯಪ್ರಾಸ, ನೀವು ಅಲಂಕಾರಗಳು, ಉಪಮಾಲಂಕಾರ, ರೂಪಕಲಂಕಾರಗಳು, ಈ ರೀತಿ ಅಲಂಕಾರಗಳನ್ನು ಬಳಸ್ಕೊಂಡು ನಾವು ಹೇಗೆ ಒಂದು ಕಾವ್ಯವನ್ನು ಕಟ್ತೀವೋ ಅದೇ ರೀತಿಯಲ್ಲಿಯೇ ಈ ಬೆಳ್ಳಕ್ಕಿಯ ಸಾಲು ಹೇಗೆ ಕಾಣಿಸ್ತಾ ಇದೆ ಅಂತಂದರೆ ಯಾರೋ ಗೆರೆ ಹಾಕಿದರೇನೋ ಅನ್ನೋ ಹಾಗೆ ಒಂದೇ ಸಾಲಲ್ಲಿ ಹೋಗ್ತಾ ಇದ್ದಾವೆ ಅವು. ಅದಕ್ಕೆ ಆ ಒಂದೇ ಸಾಲಲ್ಲಿ ಹೋಗ್ತಾ ಇರ್ತಕ್ಕಂತಹ ಒಂದೇ ಆಚೆ ಈಚೆ ಒಂದು ಆ ಕಡೆ ಈ ಕಡೆ ಪಕ್ಷಿ ಆ ಕಡೆ ಈ ಕಡೆ ಹೋಗ್ತಾ ಇಲ್ಲ, ಒಂದೇ ರೀತಿಯಲ್ಲಿ ಹೋಗ್ತಾ ಇದ್ದಾವೆ. ನೀವು ದಿಗಂತದಲ್ಲಿ ಹದ್ದು ಹೋಗ್ತಾ ಇರಬೇಕಾದ್ರೆ ನೀವು ನೋಡಿದಾಗ ಆ ದೃಶ್ಯ ಹೇಗೆ ಕಾಣುತ್ತೋ ಅದೇ ರೀತಿ ಬೆಳ್ಳಕ್ಕಿಯ ಸಾಲು ಒಂದೇ ರೀತಿಯಲ್ಲಿ ಸಾಗ್ತಾ ಇದ್ದಾವೆ. ಆ ಸಾಗ್ತಾ ಇರ್ತಕ್ಕಂಥ ದೃಶ್ಯವನ್ನು ಕವಿ ಹೇಳ್ತಾ ಇದ್ದಾರೆ, ಲೇಖನ ರೇಖಾವಿನ್ಯಾಸದಲ್ಲಿ ಅವಾಗ್ಮಯ ಚಂದಾಪ್ರಾಸದಲ್ಲಿ ಸೃಷ್ಟಿಯ ರಚನೆಯ ಕುಶಲಕ್ಕೆ ಚಂದಕ್ಕೆ.
ಕುಶಲ, ಕೌಶಲ್ಯ, ಜಾಣತನ. ಈ ಸೃಷ್ಟಿ, ಈ ಪ್ರಕೃತಿ ಎಂತಹ ಜಾಣತನವನ್ನು ಸೃಷ್ಟಿ ಮಾಡಿಕೊಂಡಿದೆ ನೋಡ್ರಿ. ಯಾರು ಹಾಕಿರೋದು ಗೆರೆ ಗೆರೆ ಹಾಕದ ಹಾಗೆ ಒಂದೇ ಸಾಲಲ್ಲಿ ಹೋಗ್ತಾ ಇದ್ದಾವೆ ಪಕ್ಷಿಗಳು. ನಾವು ವಿದ್ಯಾರ್ಥಿಗಳನ್ನು ಸಾಲಾಗಿ ಬಂದರು ಅಂತಂದರೆ ಹಿಂದೆ ಮುಂದೆ ಆ ಕಡೆ ಈ ಕಡೆ ಹೊರಟೋಗ್ಬಿಡ್ತಾರೆ, ಒಂದೇ ಸಾಲಲ್ಲಿ ಬರೋದೇ ಇಲ್ಲ. ಆದರೆ ಇಲ್ಲಿ ಯಾರೂ ಹೇಳ್ತಾನೆ ಇಲ್ಲ ಪ್ರಕೃತಿಯ ಒಳಗಡೆಗೆ. ಆದರೆ ಇಲ್ಲಿ ಬೆಳ್ಳಕ್ಕಿಯ ಸಾಲುಗಳು ಯಾರೂ ಇಲ್ಲದೆ ಇದ್ರೂ ಕೂಡ ಅವು ಎಷ್ಟು ಸಾಲಾಗಿ ಹೋಗ್ತಾ ಇದಾವಲ್ವ. ಇದೇ ಅಲ್ವಾ ಸೃಷ್ಟಿಯ ರಚನೆ ಹಿಂದೆ ಇರ್ತಕ್ಕಂಥ ಆ ಜಾಣತನ ಅಂತಕ್ಕಂಥದ್ದು, ಆ ಕುಶಲ ಅಂತಕ್ಕಂಥದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಪಕ್ಷಿಗಳು, ಅವುಗಳ ಸಾಲು, ಅವು ಹೋಗ್ತಕ್ಕಂತಹ ವೇಗ ಕಣ್ಣಿಗೆ ಆನಂದವನ್ನು ಉಂಟು ಮಾಡಿದೆ ಅಂತೇಳಿ ಕವಿ ಇಲ್ಲಿ ಮನಸಾರೆ ಅವರು ಮೈದುಂಬಿ ಹೇಳ್ತಾ ಇದ್ದಾರೆ. ಸೃಷ್ಟಿಯ ರಚನೆಯ ಕುಶಲಕ್ಕೆ ಚಂದಕ್ಕೆ ಜಗದಚ್ಚರಿ ಎಂದದ ಒಪ್ಪಂದಕ್ಕೆ. ಅಚ್ಚರಿ, ಆಶ್ಚರ್ಯ, ಒಂದು ಆಶ್ಚರ್ಯವಾಗಿ ಕವಿಯ ಮನಸ್ಸು ಅಂತಕ್ಕಂಥದ್ದು ಆ ದೃಶ್ಯಕ್ಕೆ ಸೆರಗಾಗಿದೆ. ಅಲ್ಲಿ ಆಕರ್ಷಕವಾಗಿ ಕವಿಯ ಮನಸ್ಸು ಅಂತಕ್ಕಂಥದ್ದು ಆ ಬೆಳ್ಳಕ್ಕಿಯ ಸಾಲಿನ ಒಳಗೆ ಹೊರಟು ಹೋಗಿದೆ. ಚಿರಚೇತನ ತಾನಿಹನೆಂಬಂದದಿ ಬೆಳ್ಳಕ್ಕಿಯ ಅಂತಿಯ ಆನೆವದಿ ದೇವರು ರುಜು ಮಾಡಿದನು ರಸವಶನಾಗುತ್ತ ಕವಿಯದ ನೋಡಿದನು. ಚಿರಚೇತನ, ಚಿರ ಇರುವ, ಚೇತನ ಶಕ್ತಿ. ಇಲ್ಲಿ ಈ ಪ್ರಕೃತಿಯಲ್ಲಿ ಚಿರಚೇತನ ತಾನಿದೀನಿ ಅಂತೇಳಿ ದೇವರು ಹೇಳ್ತಾ ಇದ್ದಾನೆ. ಒಂದು ಶಕ್ತಿ, ನೀವು ಯಾವುದೋ ಒಂದು ಶಕ್ತಿ ಇದೆ ಪ್ರಕೃತಿಯ ಒಳಗೆ, ಜಗತ್ತಿನ ಒಳಗೆ ನೀವು ದೇವರು ಅಂತಕ್ಕಂಥ ಕರೆದುಕೊಳ್ತಕ್ಕಂಥ ಶಕ್ತಿ ಇದೆ ಅಂತ ನೀವೇನಾದರೂ ಭಾವಿಸಿದ್ದೇ ಆದರೆ ಇಲ್ಲಿ ಪ್ರಕೃತಿಯಲ್ಲಿ ತಾನಿದ್ದೀನಿ ಅಂತೇಳಿ ಇಲ್ಲಿ ದೇವರು ಯಾವುದರ ಮೂಲಕ ತೋರಿಸ್ತಾ ಇದ್ದಾನೆ ಅಂತಂದರೆ ಬೆಳ್ಳಕ್ಕಿಯ ಮೂಲಕ. ಹಂತಿ ಅಂದರೆ ಸಾಲು, ಬೆಳ್ಳಕ್ಕಿಯ ಸಾಲಿನ ಮೂಲಕ. ನೆವದಿ ಅಂದರೆ ಕಾರಣ. ಈ ಬೆಳ್ಳಕ್ಕಿಯ ಸಾಲನ್ನೇ ಒಂದು ನೆವವಾಗಿ ಇಟ್ಕೊಂಡು, ಒಂದು ಕಾರಣವನ್ನಾಗಿ ಇಟ್ಕೊಂಡು ದೇವರು ಪ್ರಕೃತಿಯಲ್ಲಿ ತಾನಿದ್ದೇನೆ, ತನ್ನ ಇರುವಿಕೆ ಇದೆ ಅನ್ನೋದನ್ನು ಆ ಬೆಳ್ಳಕ್ಕಿಯ ಸಾಲಿನ ಮೂಲಕ. ಆ ಬೆಳ್ಳಕ್ಕಿ ಸಾಲು ಹೇಗೆ ಕಾಣಿಸ್ತಾ ಇದೆ ಅಂತಂದರೆ ಯಾರೋ ಒಬ್ಬ ವ್ಯಕ್ತಿ ಸೈನ್ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಸಹಿ ಒಬ್ಬ ವ್ಯಕ್ತಿಯ ಗುರುತು, ಒಬ್ಬ ವ್ಯಕ್ತಿಯ ಅಸ್ಮಿತೆ. ನೀವು ಯಾವುದಾದ್ರೂ ಸಂದರ್ಭದಲ್ಲೂ ಕೂಡ ಒಂದು ಪತ್ರವನ್ನು ಬರೆದಾಗ ಕೆಳಗೆ ನಿಮ್ಮ ಸಹಿಯನ್ನು ಮಾಡ್ತೀರಾ, ಆ ಸಹಿ ನಿಮ್ಮ ಐಡೆಂಟಿಟಿಯನ್ನು ಹೇಳುತ್ತೆ. ಈ ಪ್ರಕೃತಿಯಲ್ಲಿ ಯಾರು ಐಡೆಂಟಿಟಿಯನ್ನು ಹೇಳ್ತಾ ಇದ್ದಾರೆ, ಯಾರು ತನ್ನ ಅಸ್ಮಿತೆಯನ್ನು ಗುರುತಿಸ್ತಾ ಇದ್ದಾರೆ ಅಂತಂದರೆ ದೇವರು ನಾನೀ ಪ್ರಕೃತಿಯ ಒಳಗಿದ್ದೇನೆ. ಅದನ್ನು ಯಾವುದ್ರ ಮೂಲಕ ಹೇಳ್ತಾ ಇದೆ? ಆ ಚಿರಚೇತನ ಬೆಳ್ಳಕ್ಕಿಯ ಸಾಲಿನ ನೆವದಲ್ಲಿ, ಬೆಳ್ಳಕ್ಕಿಯ ಸಾಲನ್ನೇ ನೆವವಾಗಿ ಮಾಡಿಕೊಂಡು ದೇವರು ಇಲ್ಲಿ ರುಜು ಮಾಡಿದಾನೆ. ನೋಡ್ರಿ, ಅದೇ ದೇವರ ಸಹಿ. ಯಾವುದು ದೇವರ ಸಹಿ ಅಂತಂದರೆ ಆ ಬೆಳ್ಳಕ್ಕಿಯ ಸಾಲಿದೆಯಲ್ಲ, ಆ ಬೆಳ್ಳಕ್ಕಿಯ ಸಾಲೆ ದೇವರ ಸಹಿ. ದೇವರು ಪ್ರಕೃತಿಯಲ್ಲಿಯೇ ನಾನಿದ್ದೇನೆ, ಪ್ರಕೃತಿಯೇ ದೇವರು ಅನ್ನೋ ಹಾಗೆ ಕುವೆಂಪುರವರು ಹೇಳ್ತಾ ಇದ್ದಾರೆ. ಹಾಗಾಗಿನೇ ದೇವರು ರುಜು ಮಾಡಿದನು ಅಂತ ಹೇಳ್ತಾರೆ. ಆ ದೇವರ ರುಜು ಎಲ್ಲಿದೆ? ಬೆಳ್ಳಕ್ಕಿಯ ಸಾಲಿನ ಆ ನೆವದಲ್ಲಿ.
ದೇವರ ರುಜು ಇದೆ. ಆ ದೇವರ ರುಜುವನ್ನು ನೋಡಿರುವ ಸಿಬ್ಬಲುಗುಡ್ಡೆಯ ಮೇಲಿರುವ ಕವಿಯ ಮನಸ್ಸು ಅಂತಕ್ಕಂಥದ್ದು ಅದನ್ನು ನೋಡಿ ಏನಾಗಿದೆ? ರಸವಶನಾಗಿದೆ. ಅಂದರೆ ಆನಂದದಿಂದ ಮೈ ಮರೆತು ಕವಿ ಅದನ್ನು ನೋಡ್ತಾ ಇದ್ದಾರೆ ಅಂಥೇಳಿ ಇಲ್ಲಿ ಕುವೆಂಪುರವರು ಹೇಳ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ತೀವಿ. ಹಾಗಾಗಿ ಇದನ್ನು ದೇವರು ರುಜು ಮಾಡಿದನು ಕವಿತೆಯನ್ನು ಕನ್ನಡದ ಉತ್ತಮ ಪ್ರಕೃತಿ ಕವನಗಳಲ್ಲಿ ಒಂದು ಅಂತೇಳಿ ನಾವು ಕರಿತೇವೆ. ಹಾಗಾಗಿ ಸೃಷ್ಟಿಯ ರಚನೆಯ ಕೌಶಲ್ಯ ಹಾಗೂ ಸೌಂದರ್ಯದ ಹಿಂದೆ ಚಿರಚೇತನನಾಗಿ ನಾನಿದ್ದೇನೆ ಎಂದು ದೇವರು ಬೆಳ್ಳಕ್ಕಿಯ ನೆವದಲ್ಲಿ ರುಜು ಮಾಡಿರತಕ್ಕಂಥದ್ದನ್ನು ರುಜು ಮಾಡಿದನು ಎಂಬ ಅದ್ಭುತ ಕಲ್ಪನೆ ಪ್ರಸ್ತುತ ಕವನದಲ್ಲಿ ಸೊಗಸಾಗಿ ಮೂಡಿ ಬಂದಿರತಕ್ಕಂಥದ್ದನ್ನು ಈ ಹಿನ್ನೆಲೆಯಲ್ಲಿ ನಾವು ಗಮನಿಸಬಹುದು. ನೀವು ಕುವೆಂಪುರವರ ಪರಿಚಯವನ್ನು ನೆನ್ಪಿಟ್ಕೋಬೇಕು. ಹಾಗೂ ಬೆಳ್ಳಕ್ಕಿಯ ಸಾಲಿನ ಮೂಲಕ ಇಡೀ ಸಿಬ್ಬಲುಗುಡ್ಡೆಯ ಆ ಪ್ರಕೃತಿಯ ಸೌಂದರ್ಯವನ್ನು ಹೇಗೆ ಕವಿಯ ಮನಸ್ಸು ಅಂತಕ್ಕಂಥದ್ದು ಗಮನಿಸಿ ಆನಂದದಲ್ಲಿ ಮೈಮರೆಯುತ್ತೆ ಅಂತಕ್ಕಂಥದ್ದನ್ನು ಎಳೆ ಎಳೆಯಾಗಿ ನೀವು ನೆನ್ಪಿಟ್ಕೋಬೇಕಾಗತ್ತೆ ಪರೀಕ್ಷಾ ದೃಷ್ಟಿಯಿಂದ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.